ಹಿಂಗೆ ಹೇಳ್ಕೊಳ್ಳಿ, ಒಂದೇ ನಿಮಿಷ ಹೇಳ್ಬಿಡ್ತೀನಿ. ಬೋರ್ಡಿಂದ ಹಂಗೆ ಕೆಳಗಡೆ ಬನ್ನಿ. ಅಲ್ಲಿ ನಂದಿನಿ ನಂದಿನಿ ಹತ್ರ ನಾನು ಬಂದೆ.
ತಡ್ರಿ, ಇಟ್ಕೊಳ್ರಿ ಅದು ಹೆಂಗೆ ಕರೆಕ್ಟಾಗಿ.
ಹೌದಾ?
ಆಯ್ತಲ್ಲ, ಆಯ್ತಾಯ್ತಾ. ಕ್ಯಾಮ್ರಾ ಕರೆಕ್ಟಾಗಿ ಇಟ್ಕೊತೀನಿ. ಕರೆಕ್ಟ್ ಕವರ್ ಆಗುತ್ತಾ ಇಲ್ಲ? ಆಯ್ತದ, ಹಾಂ.
ಸ್ನೇಹಿತರೆ ನಮಸ್ತೆ. ಈಗ ಇದುವರೆಗೂ ನೀವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಆರೋಗ್ಯ ಕೇಂದ್ರ ಬನ್ನಿ ಹತ್ರ. ಹತ್ರಕ್ಕೆ ಬನ್ನಿ. ಆರೋಗ್ಯ ಕೇಂದ್ರದಲ್ಲಿ ನೋಡಿ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ನರ್ಸ್ಗಳು ಇಲ್ಲಿ ಮುಗ್ಧ ರೈತರುಗಳಿಗೆ ಚಾಡಿ ಹೇಳ್ಕೊಟ್ಟು ಯಾವ ಮಟ್ಟಕ್ಕೆ ಅವ್ರನ್ನ ಮೈಂಡ್ ವಾಶ್ ಮಾಡಿದ್ದಾರೆ ಅಂತ. ಡ್ಯೂಟಿ ಮಾಡೋ ಸಫಿಷಿಯೆಂಟ್ ಅಂದರೆ ದಕ್ಷವಾಗಿರೋ ನರ್ಸ್ಗಳು ಬೇಕು ಅಂತ ನಾವು ಕೇಳಿದ್ವಿ. 24 ಗಂಟೆ ಕೆಲಸ ಮಾಡೋ ಅಂಥವ್ರು, ಅವ್ರ ಮನೆ ಕೆಲಸನ ಡ್ಯೂಟಿ ಟೈಮಲ್ಲಿ ಮಾಡೋ ಅಂತಾರಲ್ಲ, ರೋಗಿಗಳಿಗೋಸ್ಕರ ಕೆಲಸ ಮಾಡ್ತಾರೆ. ಬನ್ನಿ ಸರ್.
ಹ್ಞೂ, ಸಾಕು.
ಹತ್ರ ಅವ್ರಿಗೋಸ್ಕರ ಕೆಲಸ ಮಾಡೋ ನರ್ಸ್ಗಳು ಬೇಕು. ಡಾಕ್ಟರ್ಗಳು ನೈಟ್ ಡ್ಯೂಟಿ ಮಾಡ್ತಾ ಇಲ್ಲ ಇಲ್ಲಿ, ಅವ್ರು ಬೇಕು ಅಂತ ನಾವು ಕೇಳಿರೋದು. ಇದ್ರಲ್ಲಿ ಏನಾದ್ರು ತಪ್ಪಿದೆ? ಭಾಳಷ್ಟು ಜನ ಫೋನ್ ಮಾಡಿ ಹೇಳಿದ್ದಾರೆ, ನೈಟ್ ಡ್ಯೂಟಿ ಡಾಕ್ಟರ್ಗಳಿಲ್ಲ, ಬೇಕು ಸರ್ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ಇದನ್ನ ಕೇಳಕ್ ಬಂದ್ರೆ ಇವ್ರು ರೈತರುಗಳ ಮೂಲಕ ನಮ್ಗೆ ಚೂ ಬಿಡ್ತಾ ಇದ್ದಾರೆ. ರೈತರುಗಳ ಮೂಲಕ ನಮ್ಮ ಮೇಲೆ ಅವಾಚ್ಯ ಶಬ್ದಗಳು ಬಳಸೋದು ಅವು ಇವು ಅಂತ. ಯಾವತ್ತೂ ನಾವು ಬಗ್ಗಕ್ಕೆ ಹೋಗಲ್ಲ. ನುಗ್ಗೇಹಳ್ಳಿ ಆಸ್ಪತ್ರೆ ರಿಪೇರಿ ಮಾಡಬೇಕು, ಕೆಲಸ ನಾವು ಮಾಡ್ತಾ ಇದ್ದು 4 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿರೋದು ಅಂತ ಇಲ್ಲಿ ಬರ್ತಾವ್ರಲ್ಲ ಬಡವರು ಅಂತಾರೆ ಟ್ರೀಟ್ಮೆಂಟ್ ಕೊಡಿ ಅಂತ ಆಯ್ತಾ. ಇಲ್ಲಿ ಯಾರೋ ಬಂದ್ಬಿಟ್ಟು ಸುಪ್ಪತ್ ಸುಪ್ಪತ್ತಿಗೆ ಹಾಸ್ಕೊಂಡು ಮಲ್ಕೊಂಡು ಬಾಡೂಟ ಮಾಡ್ಕೊಂಡು ತಿನ್ಕೊಂಡು ಹೋಗಕ್ಕಲ್ಲ ಹಾಸ್ಪಿಟ್ಲ್ ಕಟ್ಟಿರೋದು ಇದು. ಹಾಗಾಗಿ ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ಹಾಸನದ DHO ಆಫೀಸರ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಇವ್ರಿಗೆ ಈಗಾಗ್ಲೇ ಇವ್ರಿಗೆ ಪಾಪ ಟ್ರಾನ್ಸ್ಫರ್ ಆಗ್ತಾರೋ ಸಸ್ಪೆಂಡ್ ಆಗ್ತಾರೋ ಗೊತ್ತಿಲ್ಲ, ಅವ್ರಿಗೆ ಪಾಪ ಭಯ ಬಂದಿದೆ. ರೈತರುಗಳಿಗೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಚೂ ಬಿಡಿಸೋ ಕಾರ್ಯ ಮಾಡ್ತಾವ್ರೆ. ನಾವು ಇಂಥ ಬಾಯಿಗಳಿಗೆಲ್ಲ ಬಗ್ಗಲ್ಲ, ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ನಾ ಹೇಳೋದು ಒಂದೇನೆ, ರೈತರಿಗೆ ಅನುಕೂಲ ಆಗಬೇಕು, ಬಡವ್ರಿಗೆ ಅನುಕೂಲ ಆಗಬೇಕು, ಅದಕ್ಕೆ ಆಸ್ಪತ್ರೆ ಕಟ್ಟಿರೋದು. ಡ್ಯೂಟಿ ಮಾಡೋ ಯೋಗ್ಯತೆ ಇಲ್ಲ ಅಂದರೆ ಹಾಸ್ಪಿಟ್ಲ್ ಬಿಟ್ಟು ಹೋಗ್ತಾ ಇರಿ, ಬೇರೆ ನರ್ಸ್ಗಳು ಬರ್ತಾರೆ, ಬೇರೆಯವ್ರು ಬಂದು ಸಿನ್ಸಿಯರ್ ಡ್ಯೂಟಿ ಮಾಡ್ತಾರೆ. ಅರ್ಥ ಆಯ್ತಾ? 15 ವರ್ಷದಿಂದ 16 ವರ್ಷದಿಂದ ಜಾಂಡ ಹೊಡಿದಿರಲ್ಲ, ಯಾವ ಕಾನೂನಲ್ಲಿ ನಿಯಮ ಇದೆ? ಕೇಳೋದು ತಪ್ಪ ಇದು? ಬೇರೆ ಕಡೆ ಹೋಗ್ಲಿ, ಹೊಸ ನರ್ಸ್ಗಳು ಬರಲಿ. 30 ರೂಪಾಯಿ ಇಂಜೆಕ್ಷನ್ಗೆ ಮಾತ್ರೆ ಕೊಡೋಕೆ 50 ರೂಪಾಯಿ, ಗ್ಲೂಕೋಸ್ ಹಾಕಕ್ಕೆ 150 ರೂಪಾಯಿ ಯಾಕೆ ಕೊಡಬೇಕು? ಯಾಕೆ ಕೊಡಬೇಕು? ಇದು ತಗೊಂಡೋಗ್ಬಿಟ್ಟು ಪಿಗ್ಮಿ ಕಟ್ಟಕ್ಕ ನಿಮಗೆ ಡ್ಯೂಟಿಗೆ ಹಾಕಿರೋದು? ಕೊಡಲ್ವಾ ಸರ್ಕಾರ? 50ರಿಂದ 60 ಸಾವಿರ ಸಂಬಳ ಕೊಡಲ್ವಾ ನಮ್ಮ ತೆರಿಗೆ ದುಡ್ಡಲ್ಲಿ? ರೈತರು ಪ್ರತಿದಿನ 20 ಫೋನ್ಗಳು ನಮಗೆ. ನರ್ಸ್ಗಳು ಈ ಥರ ಮಾತಾಡ್ಸೋಕ್ಕೆ ಒಂದು ವಿಧೇಯತೆ ಅನ್ನೋದಿಲ್ಲ. ಕೂತ್ಕೊಳ್ಳಯ್ಯ, ಹೋಗಯ್ಯ, ಈ ಮಟ್ಟಕ್ಕೆ ರೈತರನ್ನ ಒಂಥರ ನಾಯಿಗಳ ಥರ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಆಂಬ್ಯುಲೆನ್ಸ್ಗಳು ಕೂಡ ಸರಿಯಾದ ಸಂಪರ್ಕಕ್ಕೆ ಸಿಗೋದಿಲ್ಲ. ಕೇಳಿದ್ರೆ ಅಲ್ಲೋಗಿದೆ ಇಲ್ಲೋಗಿದೆ. 10 ಗಂಟೆ ಆಯಿತು ಅಂದರೆ ಅವ್ರು ಒಳಗಡೆಯಿಂದ ಬೋಲ್ಟ್ ಹಾಕೊಂಡು ಒಳಗಡೆ ಕೂತ್ಕೊಂಡು ಅವರು ಅವ್ರ ಪಾಟಿಗೆ ಮಟನ್ ಊಟ ಮಾಡ್ಕೊಂಡಿರ್ತಾರೆ. ಈ ಥರದ ವ್ಯವಸ್ಥೆ ಮಾಡೋಕ್ಕೆ ಈಗ ಹಾಸ್ಪಿಟ್ಲ್ ಕಟ್ಟಿಲ್ಲ. ಹಂಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಅಡ್ಮಿನಿಸ್ಟ್ರೇಟಿವ್ನ ಬೀಗ ಹಾಕಿ ಬಿಟ್ಬಿಡಿ, ಎಲ್ಲ ಹೋಯ್ತಾರೆ, ಇಲ್ಲ ಸತ್ತೋಗ್ತಾರೆ ಪೇಷಂಟ್ಗಳು.
ಈಗ ದಾಸಪುರದ ಒಬ್ಬರು ಲೇಡಿ ಕೇಳಿದ್ರಲ್ಲ, ಅವ್ರ ಕಡೆಯವ್ರು ಏನಾದರೂ ಸ್ಟಾಫಲ್ಲಿ ಇದ್ದಾರಾ ಹೆಂಗೆ ಅಂತ ನಿಮ್ಗೆ ಏನಾರ ಮಾಹಿತಿ?
ಅವ್ರ ಕಡೆ ಸ್ಟಾಫ್ ಇಲ್ಲಿ ಇದಾರ ಗೊತ್ತಿಲ್ಲ ನನಗೆ. ಆ ಲೇಡಿ ಅವ್ರ ಪಾಪ ನನಗೆ ನನ್ಗೆ ಜಾಸ್ತಿ ಪರಿಚಯನೇ ಇಲ್ಲ, ಅವ್ರಿಗೆ ಯಾರು ಹೇಳ್ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನೀನು ಯಾಕೆ ವಿಡಿಯೋ ಮಾಡ್ತೀಯಾ, ನೀನು ಯಾರು, ಪಾಪ ಅವ್ರಿಗೇನು ಗೊತ್ತಿಲ್ಲ.
ಅವ್ರ ಬಗ್ಗೆ ನಾವು ಕೋಪ ಮಾಡ್ಕೋಬಾರ್ದು. ಕೇಳಿ ಅವ್ರ ಕಾನೂನು ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ನರ್ಸ್ಗಳು ಪಾಪ ಬಂದವ್ರಿಗೆ ಈಗ ಹೇಳ್ಕೊಡ್ತಾರೆ, ಈ ಬಂದವ್ರಿಗೆ ನೀವು ರೇಗಾಡ್ರಿ, ಅವ್ರು ನಮ್ಮನ್ನ ಟ್ರಾನ್ಸ್ಫರ್ ಮಾಡಿಸ್ತಾರೆ, ಸಸ್ಪೆಂಡ್ ಮಾಡಿಸ್ತಾರೆ ಅಂತ. ಯಾಕೆ ನೀವು ಕರೆಕ್ಟಾಗಿ ಡ್ಯೂಟಿ ಮಾಡಿದ್ರೆ ನಾವ್ಯಾಕೆ ಸಸ್ಪೆಂಡ್ ಮಾಡ್ಸೋಣ? ಯಾಕೆ ಮಾಡ್ಸೋಣ? ನಮ್ಮನವೇ 100 ಕೆಲಸಗಳವೆ ನಮಗೆ. ಇಲ್ಲಿಗೆ ಬೇಕಾಗಿರೋದು ದಕ್ಷ ಅಧಿಕಾರಿಗಳು, ದಕ್ಷವಾದ ಡಾಕ್ಟ್ರು, ನಿಯತ್ತಿಂದ ಕೆಲಸ ಮಾಡೋ ನರ್ಸ್ಗಳು ಅಷ್ಟೇ. ಇದಕ್ಕೆ ನೀವು 25 ಜನ ಚೂಬುಡಿ ಹಿಂದ್ಗಡೆ 50 ಜನ ಬಿಡಿ, ನಾವು ಬೆಂಗಳೂರಲ್ಲಿ ಇದ್ದಾರೆ 25 ವರ್ಷದಿಂದ ಎಲ್ಲ ನೋಡಾಗಿದೆ, ಅರ್ಥ ಆಯ್ತಾ? ಪೊಲೀಸ್ ಸ್ಟೇಷನ್ ಎಲ್ಲವನ್ನೂ ನೋಡಾಗಿದೆ. ದಯವಿಟ್ಟು ನಮ್ಮ ಜೊತೆಗಿಂತ ಸಪೋರ್ಟ್ ಮಾಡ್ಲಿಕ್ಕೆ ಎಲ್ಲ ದೊಡ್ಡ ದೊಡ್ಡವರು ಇದ್ದಾರೆ.
ಇರ್ಲಿ ಬಿಡ, ಅವೆಲ್ಲ ನಮಗೆ ಬೇಡ.
ಅಟ್ಲೀಸ್ಟು 10 ಜನ ಬರಲಿ, ನುಗ್ಗೇಹಳ್ಳಿ ಕ್ಲೀನ್ ಆಗಬೇಕು, ನುಗ್ಗೇಹಳ್ಳಿ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು, ಇದೊಂದು ಮಾದರಿ ಹಾಸ್ಪಿಟ್ಲ್ ಆಗಬೇಕು.
ಮಾಡಾಗಿದ್ದು ಯಾಕೆ? ಹಾ, ಎಲ್ಲಿದ್ಯಾ?
ಈಗ ಪಬ್ಲಿಕ್ ಅವ್ರು ಕೇಳ್ತಾರೆ, ನಮಗೇನು ಕೊರೋನಾದಲ್ಲಿ ನರ್ಸ್ಗಳಿಂದಲೇ ನಮ್ಮ ಹಾಸ್ಪಿಟ್ಲ್ ಉಳ್ದೈತೆ ಅಂತಾರೆ, ಇದಕ್ಕೆ ಏನು ಹೇಳ್ತೀರಾ?
ಅಂತಂದ್ರು ವಿಡಿಯೋ ಮಾಡಿದ್ರು ಅಂದ್ರು
ಕೊರೋನಾ ಟೈಮಲ್ಲಿ ಏನು ಕೆಲಸ ಮಾಡಿದ್ದಾರೆ, ಕೊರೋನಾ ಟೈಮಲ್ಲಿ ಎಷ್ಟು ದುಡ್ಡನ್ನ ಅಕ್ರಮವಾಗಿ ವಸೂಲಿ ಮಾಡಿದ್ದಾರೆ ಎಲ್ಲ ನಮಗೆ ಚೆನ್ನಾಗಿ ಗೊತ್ತಿದೆ.
ನೀನು ವಾಟ್ಸಪ್ ಪ್ಯಾಕೇಜ್ ಒಂದೆಲ್ಲ ಬೋಸದ
ಕೊರೋನಾ ಟೈಮಲ್ಲಿ ಇವ್ರು ಮಾಡಿರೋ ಡ್ಯೂಟಿಗೆ ಸರ್ಕಾರ ಫ್ರೀಯಾಗಿ ಮಾಡಿಲ್ಲ, ಸಂಬಳ ಕೊಡ್ಸಿದೆ, ಸಂಬಳ ಕೊಟ್ಟಿದೆ, ಆಯ್ತಾ?
ನೀನು ಅಲ್ಲೇ ಇತ್ತು.
ಅದು ಅವ್ರ ಡ್ಯೂಟಿ, ಅವ್ರ ಕರ್ತವ್ಯ, ಅದು ಮಾಡಲೇಬೇಕು.
ಕೆನರಾ ಬ್ಯಾಂಕ್ ಬಂದತ್ತ ಅವನು
ಕೊರೋನಾ ಟೈಮಲ್ಲೂ ಮಾಡಬೇಕು, ಕೊರೋನಾ ಇಲ್ದಿರೋ ಟೈಮಲ್ಲೂ ಮಾಡಬೇಕು.
ಕೆನರಾ ಪ್ಯಾಕೆಟು
ಹಾಗಾಗಿ ಅವ್ರಿಗೆ ಕೆಲಸ ಮಾಡ್ತಕ್ಕಂಥ ನಿಷ್ಠೆ ಇಲ್ಲ ಅಂದಮೇಲೆ ಹಾಸ್ಪಿಟ್ಲ್ ಬಿಟ್ಟು ಹೋಯ್ತಾ ಇದೆ.
ಇಲ್ಲಿ ಏನೋ ವಿಡಿಯೋ ಮಾಡ್ತಾ ಇದೀವಿ.
ಇದು ಬಹು ಜನರ ಬೇಡಿಕೆ.
ಕೊರೋನಾದಲ್ಲಿ ಸರ್ ಸಾವಿರಾರು ಜನ ಕೊರೋನಾದಲ್ಲಿ ಜನಗಳು ಸತ್ತೋಗಿದ್ದಾರೆ, ಡಾಕ್ಟ್ರಿಂದ ಉಳಿತಾರೋ ನರ್ಸ್ಗಳಿಂದ ಉಳಿತಾರೋ?
ಉಳಿಯೋ ಪ್ರಶ್ನೆ ಅಲ್ಲ ಇಲ್ಲಿ.
ಹಾಂ,
ಡಾಕ್ಟ್ರು ನರ್ಸ್ಗಳು ಇಬ್ರು ಜಂಟಿ ಸಹಭಾಗಿತ್ವದಲ್ಲಿ ಕೆಲಸ ಮಾಡಿದ್ರೆ ಪೇಷಂಟ್ ಉಳ್ಕೋತಾನೆ.
ಹೌದು.
ಇಬ್ರದ್ದು ಕರ್ತವ್ಯ ಇದೆ ಅದರಲ್ಲಿ. ಡಾಕ್ಟರ್ ಏನ್ ಮಾಡಿರ್ತಾನೆ ಅವನು ಅವ್ನ ಕೆಲಸ ಮಾಡಬೇಕು, ನರ್ಸ್ ಅವ್ರ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಇಲ್ಲಿ ಅವರ ರೆಸ್ಟ್ ರೂಮಲ್ಲಿ ಹೋಗಿ ಮಲ್ಕೊಳ್ಳೋದು, ಆಮೇಲೆ ಯಾರಿಗೂ ಕೂಡ ಸೂಕ್ತ ಗುಣಮಟ್ಟದ ಚಿಕಿತ್ಸೆ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ನೋವಿದೆ. ಎಷ್ಟು ಸಲ ಇದು ಮಾಡಿದ್ರು ಇದು ನುಗ್ಗೇಹಳ್ಳಿ ರಿಪಬ್ಲಿಕ್ ಆಗೋಗಿದೆ. ಪಾಪ ಮೂಢ ಜನರು ಅಂದ್ರೆ ಏನು ಬುದ್ಧಿವಂತರುಗಳೆಲ್ಲ ಸೇರ್ಕೊಂಡು ಇಲ್ಲಿ ಕೆಲವು ಏನು ನೈಸ್ ಮಾಡಿ ಕೆಲವ್ರನ್ನ ಅಂದ್ರೆ ಅನಕ್ಷರಸ್ಥರನ್ನ ಅವ್ರನ್ನ ಮೋಡಿ ಮಾಡಿ ಏನೇನೋ ಮಾಡ್ತಾವ್ರೆ. ನೀವೇನಾದ್ರೂ ಮಾಡಿ, ನಮ್ದು ಕಾನೂನು ಪರ ಹೋರಾಟ ಅಷ್ಟೇನೆ, ನಮ್ದು ಕಾನೂನಿಗೋಸ್ಕರ ಹೋರಾಟ. ನುಗ್ಗೇಹಳ್ಳಿ ಹಾಸ್ಪಿಟ್ಲು ಕ್ಲೀನ್ ಆಗಬೇಕು, ಈ ಬಿಲ್ಡಿಂಗ್ ಒಂದು ಗೌರವ ಬರಬೇಕು ಅಂದ್ರೆ ಇಲ್ಲಿರ್ತಕ್ಕಂಥ ನರ್ಸ್ಗಳು ಚೇಂಜ್ ಆಗಬೇಕು, ಇಲ್ಲಿ ದಕ್ಷವಾಗಿ ಕೆಲಸ ಮಾಡೋ ನರ್ಸ್ಗಳು ಬರಬೇಕು, ಡಾಕ್ಟರ್ಗಳು ಕೂಡ ಬರಬೇಕು. ಇದನ್ನ DHO ತನಕ ಹೋಗಿದೆ ಮಾಹಿತಿ, ಹಾಸನದ ಜಿಲ್ಲಾಧಿಕಾರಿಗಳಿಗೆ ಹೋಗಿದೆ, DHO ಹೋಗಿದೆ. ಈ ತರ ಗೂಂಡಾಗಿರಿ ಮಾಡಿ ನಮ್ಮನ್ನು ಎದುರ್ಸಕ್ ಬಂದ್ರೆ ಇದನ್ನ ನಾವು ಹಾಸನದ SP ಅವರ ಗಮನಕ್ಕೂ ಕೂಡ ತರ್ತೇವೆ. ನುಗ್ಗೇಹಳ್ಳಿ ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡ ಈ ಗೂಂಡಾಗಿರಿ ಮಾಡೋದು, ನಮ್ಮನ್ನು ಎದುರ್ಸಕ್ ಬರೋದು, ಹಾಸ್ಪಿಟ್ಲ್ ಒಳಗಡೆ ನಮ್ಮನ್ನ ನೀನ್ ಯಾವನ್ ಬರಕ್ಕೆ ಅನ್ನೋದು, ಇದು ಇವ್ರಿಗೆಲ್ಲ ಪರ್ಮಿಷನ್ ಇಲ್ಲ. ಇದು ನಮ್ಗಳ ಆಸ್ಪತ್ರೆ, ನಮ್ಮೆಲ್ಲರೂ ಆಸ್ಪತ್ರೆ ಇದು. ಇಲ್ಲಿ ಯಾವನು ಕೇಳಂಗಿಲ್ಲ. ಒಳ್ಳೆ ಕೆಲಸ ಮಾಡಕ್ಕೆ. ಕೆಟ್ಟ ಕೆಲಸ ಮಾಡಿದ್ರೆ ಯಾವನ್ ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. ಅದು ನಾನು ಮಾಡ್ಬೋದು, ನೀವು ಮಾಡ್ಬೋದು. ಒಳ್ಳೆ ಕೆಲಸ ಮಾಡಕ್ ನಿಮ್ಗೆ ಸಪೋರ್ಟ್ ಮಾಡೋ ಯೋಗ್ಯತೆಗಳಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಸುಮ್ಮನೆ ಇದ್ಬಿಡಿ. ಅದನ್ನ ಬಿಟ್ಬಿಟ್ಟು ಎದುರಿಸೋ ಕೆಲಸ ಮಾಡೋದು, ಇಲ್ಲ ನರ್ಸ್ಗಳು ಅವ್ರ ಇವ್ರ ಹತ್ರ ನೀವು ಕಾಸುಗಳು ಇಸ್ಕೊಂಡಿದ್ರೆ ಅದಕ್ಕೋಸ್ಕರ ನೀವೇನಾದ್ರು ನಮ್ಮ ಬಗ್ಗೆ ನೀವು ಅವಾಚ್ಯ ಶಬ್ದದಲ್ಲಿ ಬೈದು ನಮ್ಮ ಅವಮಾನ ಮಾಡ್ತೀರಾ ಅಂತಂದ್ರೆ ನಾವು ಅದ್ರ ಬಗ್ಗೆ ಗಮನ ಕೊಡೋಷ್ಟು ಟೈಮು ಇಲ್ಲ. ಏನಣ್ಣ ಜೀತು ಬನ್ರಿ, ನಮಗೆ ಅದಕ್ಕೆ ಟೈಮ್ ಕೊಡಕ್ಕೂ ಅದಕ್ಕೆ ಗಮನ ಕೊಡೋಕೆ ಟೈಮ್ ಇಲ್ಲ. ನೀವೇನ್ ಬೇಕಾದ್ರೆ ಅನ್ಕೊಳ್ಳಿ, ನನ್ನ ಪಾಪ ಆಕೆ ಹುಚ್ಚ ಅಂತ ಕರೀತಾಳೆ, ಏನು ತೊಂದರೆ ಇಲ್ಲ. ನ್ಯಾಯ ಕೇಳೋರೆಲ್ಲ ಇವತ್ತು ಹುಚ್ಚರು ಸಮಾಜದಲ್ಲಿ. ಏನಣ್ಣ ತಪ್ಪ?
ಆಮೇಲೆ ಸಹ
ನ್ಯಾಯ ಯಾರು ಕೇಳ್ತೀರಾ ನೀವು? ಈಗ 50 ರೂಪಾಯಿ ಕೇಳಿದ್ರು ಗ್ಲೂಕೋಸ್ ಹಾಕಕ್ಕೆ ಯಾಕಮ್ಮ ಕೊಡ್ಬೇಕು ಅಂದ್ರೆ ನೀವು ಹುಚ್ಚ ಅಂತ.
ಸರ್ ಇಲ್ಲಿ ಸರ್
ತಪ್ಪ ಇದು? ಅದು ಸರ್ಕಾರದಿಂದ ಆರೋಗ್ಯ ಇಲಾಖೆಗೆ ಎಷ್ಟು ಕೋಟಿ ಪ್ರತಿ ವರ್ಷ ಅನುದಾನ ಸ್ಯಾಂಕ್ಷನ್ ಆಗುತ್ತೆ ಗೊತ್ತಾ? ಒಂದು MLA ಕ್ಷೇತ್ರ, ಶ್ರವಣಬೆಳಗೊಳ MLA ಕ್ಷೇತ್ರ, ಒಂದು MLA ಕ್ಷೇತ್ರಕ್ಕೆ ಆರೋಗ್ಯ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಟ್ರಾನ್ಸ್ಫರ್ ಆಗುತ್ತೆ ಗೊತ್ತಾ? ದುಡ್ಡು ಲೆಕ್ಕ ಇದೆಯಾ? ಅವ್ರ ಅಕೌಂಟ್ ಇಟ್ಟಿದ್ದಾರ ಇಲ್ಲಿ? ಒಂದು ತಿಂಗಳಿಗೆ ಎಷ್ಟು ಗ್ಲೂಕೋಸ್ ಬಾಟ್ಲ್ಗಳು ಬಂದು ಇಲ್ಲಿ ಡೆಲಿವರಿ ಆಗ್ತಾವೆ ಗೊತ್ತಾ? ಯಾಕೆ ಕೊಡಬೇಕು? 50 ರೂಪಾಯಿ ನನಗೆ ದೊಡ್ಡದಲ್ಲ ಅಣ್ಣ, ನಿಮಗೆ ದೊಡ್ಡದದು, ಆ ಮಹಿಳೆಗೆ ದೊಡ್ಡದದು. ಎಲ್ಲಿಂದ ತಂದು ಕೊಡ್ತಾರೆ?
ಸಾಹೇಬ್ರೆ, ನನ್ನ ಒಂದು ಪ್ರಶ್ನೆ ಇವಾಗ ಪ್ರತ್ಯೇಕ್ ಗೌಡ್ರೆ, ಪ್ರತ್ಯೇಕ್ ಗೌಡ್ರೆ,
ಬನ್ನಿ ಸರ್, ಈ ಕಡೆ ಬನ್ನಿ. ಇರ್ಲಿ ಬನ್ನಿ ಅಣ್ಣ, ನಿಮ್ಗೋಸ್ಕರ ಮಾತಾಡ್ತಿದೀವಿ. ತಪ್ಪಿದ್ರೆ ಬರ್ಬೇಡ್ರಿ, ನಾವು ತಪ್ಪು ಮಾತಾಡ್ತಿದ್ರೆ ಅಲ್ಲೇ ನಿಂತ್ಕೊಳ್ಳಿ.
ಪ್ರತ್ಯೇಕ್ ಗೌಡ್ರೆ,
ಬನ್ನಿ, ಏನಿಲ್ಲ, ಬನ್ನಿ ಸರ್, ಏನ್ ಹೆದರ್ಕೊಳಕ್ ಹೋಗ್ಬೇಡಿ, ಬನ್ನಿ.
ಪ್ರತ್ಯೇಕ್ ಗೌಡ್ರೆ,
ಅದೆಲ್ಲಿ ಎಷ್ಟು ಬೇಕಾ ಹೋಮ್ ಮಿನಿಸ್ಟರ್ ಹತ್ರ ಅವರು
ಪ್ರತ್ಯೇಕ್ ಗೌಡ್ರೆ, ನನ್ನ ಈ ಕಡೆ ನಂದೊಂದು ಪ್ರಶ್ನೆ. ಇವಾಗ ಡಾಕ್ಟ್ರಿಂದಲೇ ನರ್ಸ್ಗಳಿಂದಲೇ ರೋಗಿಗಳು ಬದುಕ್ತಾರೆ ಅಂತಾರೆ. ರೋಗಿಗಳ್ಗೆ ಏನಾದರೂ ಅನಾಹುತ ಆದರೆ, ರಾಂಗ್ ಮೆಡಿಷನ್ ಸಿಕ್ಕಿದರೆ, ಈಗ ಅದು ಏನಾದರೂ ಅನಾಹುತಗಳಾದರೆ ಜವಾಬ್ದಾರರು DHOನೋ, ಡಾಕ್ಟ್ರೋ, DC ಮೇಡಮರೋ, ಯಾರಿಗೆ ಬರುತ್ತೆ?
ಇವರು ಎಲ್ಲರೂ ಒಪ್ಕೋಬೇಕಾಗುತ್ತೆ.
ಯಾರು ಒಪ್ಪಿಗೆ ಬೇಕಾಗತ್ತೆ?
ಯಾರು ಆರೋಗ್ಯ ಅಂದ್ರೆ ನರ್ಸ್ ಹಂತದಿಂದ ಹಿಡಿದು ಡಾಕ್ಟರ್ ಯಾರಿದ್ದಾರೆ ಅವರು, ಆಮೇಲೆ ಅದು ಸಂಬಂಧಪಟ್ಟ DHO ಅವರು ಕೂಡ ಅದಕ್ಕೆ ಉತ್ತರದಾಯಿತ್ವ, ಅವ್ರು ಉತ್ತರ ಕೊಡ್ಬೇಕು ಅದಕ್ಕೆ.
ಹ್ಞೂ ನರ್ಸ್ಗಳ್ದು ಏನೂ ಪಾತ್ರ ಇರಲ್ವಾ?
ಇದೇ ರೀತಿ 3 ವರ್ಷದಿಂದ ಕೊರೋನಾ ಟೈಮಲ್ಲಿ ಬಂದವ್ರನ್ನ ಹಾರ್ಟ್ ಅಟ್ಯಾಕ್ ಆಗಿರೋ ಒಬ್ಬ ಪೇಷಂಟ್ಗೆ ನಿಮ್ಗೆ ಗ್ಯಾಸ್ಟ್ರಿಕ್ ಬಂದಿದೆ ಅಂತ ಎರಡು ಮಾತ್ರೆ ಕೊಟ್ಟು ಕಳಿಸ್ತವ್ರು.
ಹ್ಞೂ
ಅಟ್ಲೀಸ್ಟ್ ಕರೆಕ್ಟಾಗಿ ಚೆಕ್ ಮಾಡಿ ಹೇಳಿದಿದ್ರೆ, BP low ಆಗಿದೆ ಅಂದಿದ್ರೆ ಅವ್ರು ಬೇರೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋರು. ನಿಮಗೆ ಗ್ಯಾಸ್ಟ್ರಿಕ್ ಅಷ್ಟೇ ಅಂತ ಮಾತ್ರೆ ಕೊಟ್ಟವರು, ಬೆಳಗ್ಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು.
ಹೌದು.
ಚನ್ನರಾಯಪಟ್ಟಣ ಸ್ಪರ್ಶ ಹಾಸ್ಪಿಟಲ್ಲಿ ಮಧ್ಯಾಹ್ನ 3 ಗಂಟೆ ಸತ್ತೋಗ್ತಾರೆ. ಈ ಡಾಕ್ಟ್ರು, ಈ ನರ್ಸ್ಗಳು ಮಾಡಿರ್ತಕ್ಕಂಥ ಗನಂದಾರಿ ಕೆಲಸಕ್ಕೆ ಯಾರು ಹೊಣೆ? ನಿಮ್ಗೆ ಅದು ಗೊತ್ತಿಲ್ಲ ಅಲ್ವಾ? ನೀವು ಡಾಕ್ಟರ್ ಅಷ್ಟು ಓದಿಲ್ಲ ಅಲ್ವಾ? ನಮ್ಗೆ ಗೊತ್ತಿಲ್ಲ ಅದೇನು ಅಂತ ನಾವು ಚಿಕಿತ್ಸೆ ಮಾಡಲ್ಲ ಅಂತ ಹೇಳ್ಬೇಕು. ನೀವೇನು ಹೇಳ್ತೀರಾ? ಡಾಕ್ಟ್ರು ಬೇಡ, ನಾವೇ ನೋಡ್ಕೋತೀವಿ ಅಂತೀರಾ. ಡಾಕ್ಟ್ರುಗಳು ಇಲ್ಲಿ ನೈಟ್ ಡ್ಯೂಟಿಗೆ ಬರ್ತಿಲ್ಲ, ಏನು ಮಾಡಬೇಕು ಅಂತ ಜನರಿಗೆಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ ಇಲ್ಲಿ.
ಇಲ್ಲಿ ತೀರಾ ಸೀರಿಯಸ್ ಆದ ಪೇಷಂಟ್ಗಳು ಬಂದರೆ ಇಂಜೆಕ್ಷನ್ ಮಾಡಲ್ಲ, ಚೆನ್ನಾಗಿರೋರು ಬಂದರೆ ಮಾತ್ರ ಚುಚ್ತಾರೆ.
ಇನ್ನು ಮುಂದಕ್ಕೆ ಈ ಹಾಸ್ಪಿಟ್ಲ್ ಒಳಗಡೆ ಯಾವುದೇ ರೋಗಿಗೆ ನಿಮ್ಮ ಬೇಜವಾಬ್ದಾರಿಯಿಂದ ಸಾವು ನೋವು ಸಂಭವಿಸ್ತದೆ, ಮತ್ತೆ ನಾವು ಕಂಪ್ಲೇಂಟ್ನ ಇದನ್ನ ಆರೋಗ್ಯ ಸಚಿವರಿಗೂ ಕೂಡ ಕೊಡ್ತೀವಿ, ಏನು ತೊಂದರೆ ಇಲ್ಲ. ಅಲ್ಲಿಗೂ ಕೂಡ ಹಿಂಗೆ ದೂರನ್ನು ನಾವು ತಲುಪಿಸ್ತಕ್ಕಂಥ ಕೆಲಸವನ್ನು ಖಂಡಿತ ಮಾಡ್ತೀವಿ. ಇವರೆಲ್ಲರೂ ಹೊಣೆ ಆಗ್ತಾರೆ, ಅವ್ರು ಹೋಗ್ಬೇಕಾಗ್ತದೆ, ತಕ್ಕಂಥ ಶಿಕ್ಷೆ ಆಗ್ತದೆ ಕಾನೂನಲ್ಲಿ. ಬೇಜವಾಬ್ದಾರಿ ಕರ್ತವ್ಯಕ್ಕೆ ಅದಕ್ಕೆ ಖಂಡಿತ ಕಾನೂನಲ್ಲಿ ಹಲವಾರು ಶಿಕ್ಷೆಗಳಿದೆ, ಅವರು ಅನುಭವಿಸ್ಬೇಕಾಗ್ತದೆ. ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ನಮ್ಮ ಮೇಲೆ ವೈಯಕ್ತಿಕ ದ್ವೇಷ ಮಾಡಿದ್ರೆ ನಿಮ್ಗೇನು ಪ್ರಯೋಜನ ಇಲ್ಲ. ನಮ್ಮನ್ನು ವೈಯಕ್ತಿಕ ಟಾರ್ಗೆಟ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ನಾವು ಬೆಳಗ್ಗೆಗೆ ಸಹಾಯಕ್ಕೆ ರೆಡಿ, ಹೋರಾಟ ಮಾಡಕ್ ನಾವು ಬಂದಿದೀವಲ್ಲ, ನಮ್ಮ ಮಗನ ನಮ್ಮ ಮನೆ ಮೇಲೆ ನನ್ನ ಮೇಲೆ ಟಾರ್ಗೆಟ್ ನೀವು ಮಾಡಿದ್ರೆ ವೇಸ್ಟ್. ಅದು ಸಿದ್ಧಾಂತ ಇಟ್ಕೊಂಡು ಹೋರಾಟ ಮಾಡಿ, ಸಮಸ್ಯೆ ಏನಿದೆ ಅದು ಕ್ಲೀನ್ ಮಾಡೋಣ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸೈಡಲ್ಲಾರು ಕುತ್ಕೊಂಡ್ಬಿಡಿ, ಮಾಡೋರು ಮಾಡ್ತಾರೆ. ಒಳ್ಳೆ ಕೆಲಸ ಮಾಡಕ್ಕೆ ಸಪೋರ್ಟ್ ಮಾಡಕ್ಕೆ ನಿಮಗೆ ಅಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ದಯವಿಟ್ಟು ತಾವು ಸುಮ್ಮನಿದ್ಬಿಟ್ರೆ ನಾವು ದೊಡ್ಡ ನಮಸ್ಕಾರ. ಅಲ್ಲಿ ಇಲ್ಲಿ ಪಾಪ ಕೆಲವು ಹೇಳ್ಕೊಡ್ತಕ್ಕಂಥ ಬುದ್ಧಿವಂತರ ಮಾತುಗಳಿಂದ ನಂಬಿ ಮೋಸ ಹೋಗ್ಬೇಡಿ. ನಮ್ಮ ಉದ್ದೇಶ ಇಷ್ಟೇ, ಅರ್ಥ ಮಾಡ್ಕೊಳ್ಳಿ. ಈ ನುಗ್ಗೇಹಳ್ಳಿ ಹಾಸ್ಪಿಟಲ್ 4-5 ಕೋಟಿ ಖರ್ಚು ಮಾಡಿ ಕಟ್ಟಿದ್ದಾರೆ. ಇದಕ್ಕೆ ಆಂಬುಲೆನ್ಸ್ ಸೇವೆಯಿಂದ ಹಿಡಿದು ಬಹಳಷ್ಟು ಜನರೇಟರ್ ಕೊಟ್ಟಿದ್ದಾರೆ, ಅದಕ್ಕೆ ಸಿಲಿಂಡರ್ ಬಹಳಷ್ಟು ವ್ಯವಸ್ಥೆ ಕೊಟ್ಟಿದ್ದಾರೆ. ಅದು ರೋಗಿಗಳಿಗೆ ಅದು ಉಪಯೋಗನೇ ಸಿಗಲಿಲ್ಲ ಅಂದರೆ ಇಡೀ ಕಟ್ಟಿರ್ತಕ್ಕಂಥ ಕಟ್ಟಡ, ಹೋಬಳಿ ಮಟ್ಟದಲ್ಲಿ ಕಟ್ಟಿರ್ತಕ್ಕ ಕಟ್ಟಡ ವೇಸ್ಟ್. ಅದು ಮುಚ್ಚಿಸ್ಬಿಡೋಣ, ಮುಚ್ಚಿ ಬಾಗ್ಲಾಕ್ಬಿಟ್ಟು ಯಾರು ಇರೋದು ಬೇಡ.
ದನಗಿನ ತಗೊಬಂದು ಕೊಟ್ಟಿಗೆ ಮಾಡ್ಕೊಂಡು ಕಟ್ಕೋಬೋದು ಇಲ್ಲಿ. ದನ ಹಂದಿ ಗಿಂದಿ ಅಲ್ವಾ?
ಈಗ DHO ಸಾಹೇಬರು 15 ದಿವಸದಲ್ಲಿ ಎಕ್ಸ್ರೇ ECGನ ನಾವು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು, ಇನ್ನೂ ಆಗಿಲ್ಲ. ಅದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಮಾಡಬೇಕು, ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಸಾಕಾಗೋಗಿದೆ ದೇಶದಲ್ಲಿ. ಆಶ್ವಾಸನೆ ಕೊಟ್ಟು ಎಲೆಕ್ಷನ್ ಟೈಮಲ್ಲಿ ಅದು ಬಿಡಿ, ನಿಮ್ಮ ಜವಾಬ್ದಾರಿ ಅದು. ಇಷ್ಟು ಹೋಬಳಿ ಮಟ್ಟದ ಆಸ್ಪತ್ರೆಗೆ ಒಂದು 30 ಹಳ್ಳಿ ಬರಲ್ವಾ? 25 ಹಳ್ಳಿ ಬರಲ್ವಾ? ಒಂದು 15 ಹಳ್ಳಿ ಅಂತ ಮತ್ತೆ ಬರ್ತಾವಲ್ಲ. ಈ ಹಳ್ಳಿಗಳಿಗೆ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಸಿಗಬೇಕು, ಅದು ಮುಖ್ಯವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಅದು ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು, ಅದಕ್ಕೋಸ್ಕರ ನಮ್ಮ ಹೋರಾಟ. ಹೌದಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಾಮಾಜಿಕ ಹೋರಾಟಗಾರ ಶ್ರೀ ಪ್ರಖ್ಯಾತ್ ಗೌಡ. ಸೊ ನಮ್ಮ ಜೊತೆ ವೆಂಕಟೇಶ್ ಅವರು ಇದ್ದಾರೆ. ಸೊ ಈ ಸುದ್ದಿನ ದಯವಿಟ್ಟು ವೈರಲ್ ಮಾಡಿರಿ, ಗೊತ್ತಿಲ್ಲದವ್ರಿಗೆ ಮಾಹಿತಿನ ತಲುಪಿಸಿ. ಒಂದು ಒಳ್ಳೆಯ ಉದ್ದೇಶಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇದು ಮುಂದಕ್ಕೆ ಒಂದು ಬದಲಾವಣೆಗಳಾಗಲಿ ನುಗ್ಗೇಹಳ್ಳಿ ಹಾಸ್ಪಿಟಲ್ ನಮ್ಮ. Thank you so much.
Thank you.
Facebook live ಮಾಡಬೇಕಾಯ್ತು.